ನೋಡೆ, ನಾನು ಹೇಳೋದನ್ನ ಕೇಳಿಸ್ಕ. ಗಂಡನ್ ಮನೆ ನೀಯ ದೇವ್ರು ಮನೆ ಅಂತ ಅನ್ಕೊಬಿಡ್ ನೀನು. ಸುಮ್ಕೆ ನೀನಿಯ ಇಲ್ಲಿ ಗಂಡ ಬುಟ್ಟೋಳು ಗಂಡ ಬುಟ್ಟೋಳು ಅಂತ ಅನ್ನಿಸ್ಕೊಳಕಿನ ಅಲ್ಲಿ ಗಂಡನ ಮನೆಗೆ ಹೆಂಗೋ ಮುರ್ವಾದಿನಾಗೆ ಉಂಡಷ್ಟೇ ಸಾಕು ತಿಂದಷ್ಟೇ ಸಾಕು ನೆಮ್ಮದಿಗಿರುವಂತೆ ಹೋಗ್ ಸುಮ್ಕೆ ನೀನಿಯ. ನೀನಂತೂ ಹಿಂಗೆ ಎಲ್ಲನೂ ಇಲ್ಲಿ ಇರಕ್ ಹೋಗ್ಬೇಡ, ಸುಮ್ಕೆ ಜನ ಆಡ್ಕತಾರೆ ಸರಿನಾ? ನೋಡು, ಬಡವ್ ತಂದಾಗೆ ನೀನಿಯ ನಾವು ಖುಷಿ ಕಾಣ್ಬೇಕು ಬಿಟ್ರೆ ಈ ಸಿರಿ ತಂದ ಖುಷಿ ಕಾಣಕ್ ಸಾಧ್ಯ ಇಲ್ಲ. ನಿನ್ ಫ್ರೆಂಡ್ಸುಗಳು ಪರಿಸ್ಥಿತಿ ಸಾವ್ಕಾರು ಸಾವ್ಕಾರು ಅಂತ ಮಾಡ್ಕೊಂಡು ಏನಾಯ್ತು ಹೇಳು? ಆ ಕುಡ್ಕೊಂಬಂದು ಹೊಡಿಯೋದು ಇದೆಲ್ಲ ಬೇಕಾ ನಿಂಗೆ? ಎಂತ ಒಳ್ಳೆ ಗಂಡ ಸಿಕ್ಕವನಿ, ನನ್ನ ಮಾತು ಕೇಳು ನೀನು. ಮುರ್ವಾ ದಿನ ಹೋಗು ಗಂಡನ ಮನೆಗೆ. ಎತ್ಕ ಬ್ಯಾಗ, ಬ್ಯಾಗ್ ಎತ್ಕೊಂಡು ನೋಡಿ ನಾನೇ ಅವ್ರಿಗೆ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ನೀನು. ಹ್ಞೂ, ಏನೋ ತೆಪ್ಪಾಯ್ತು, ನನ್ನ ಮಗಳು ತಿಳಿದೀನಿ ತೆಪ್ಪು ಮಾಡೋಳೆ ಅಂತ ಹೇಳ್ಬಿಟ್ಟು ಬಿಟ್ಟು ಬರ್ತೀನಿ. ನಿಮ್ಮ ಅಪ್ಪನೂ ಬೇಜಾರು ಮಾಡ್ಕೊಂಡವ್ನಿ ನೀನು ಬಂದಿರೋದಕ್ಕೆ, ಏನಪ್ಪ ಮದುವೆ ಮಾಡ್ಕೊಂಡು ಒಂದು ತಿಂಗಳಿಗೆ ಬಂದ್ಬಿಟ್ಲಲ್ಲ ಇವಳು ಅಂತ ಹೇಳ್ಬಿಟ್ಟು. ಇದೆಲ್ಲ ಬೇಕಾ ನೋಡಿ.
ನಾನು ಹೋದ್ರೆ ಬೆಂಗಳೂರು ಮನೆಗೆ ನೀ ಹೋಗೋದು, ಹೋಗಕ್ಕಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಂಡು ನಗಾಡ್ಬಿಡ್ತಾರೆ ಗೊತ್ತೇನು?
ನಗಾಡೋರು ಆಡ್ಕೊಳ್ಳೋರು ಯಾರನ್ನ ಬಂದ್ಬಿಟ್ಟು ನಿನ್ಗೆ ಏನಾದ್ರೂ ನಿಂಗೆ ಇದ್ ಕೊಟ್ಬಿಡ್ತಾರ ನಿಂಗೆ? ಹಾ, ಏನ್ ಕೊಟ್ಟಾರ ನಿನ್ಗೆ ಮನ್ಯಾಳಿ? ಅವ್ರೇನ ಬಂದ್ಬಿಟ್ಟು ನಿಂಗೆ ಇಡ್ರಿಸ್ಬಿಡ್ತಾರ ನಿಂಗೆ? ಏಳೋದು ಸಿಕ್ಕಿ ಏಳಸ್ಕ ನಿನ್ಗೆ ಮಾನ ಮರ್ವದಿಲ್ಲ ನಿನ್ಗಂತೂ. ಹ್ಞೂ, ಆಡ್ಕೊಂಡು ನಕ್ಕಿದ್ರೆ ನಕ್ಲಿ ಬಿಡು, ಅವರೇ ದೊಡ್ಡರಾಗ್ಲಿ ನಾವೇ ಸಣ್ಣವರಾಗನಿ, ಮಾನ ಮರ್ವದಿಲ್ವಾ ನಿಂಗೆ? ನೋಡಿ ಸುಮ್ಕೆ ನನ್ನ ಮಾತು ಕೇಳು ನೀನು. ಹ್ಞೂ ನೋಡಮ್ಮಿ, ನಾವು ಸಾವ್ಕಾರಲ್ಲ ಬಡವರು. ಹ್ಞೂ, ಬಡವ ನೀನ್ ಮಡಗ್ದಂಗಿರುವಂತ ನಾವ್ ಇರ್ಬೇಕು. ನಿನ್ ಕೋಟ್ ಕೋಟಿ ಕನ್ಸ್ ಕಾಣಕ್ ಹೋಗ್ಬಾರ್ದು.
ಇಲ್ಲ ಕಣಮ್ಮ, ನಾನು ಹೋಗಕ್ಕಿಲ್ಲ. ನಾನು ಹೋದ್ರೆ ಬೆಂಗಳೂರು ಡೂಪ್ಲೆಕ್ಸ್ ಮನೆಗೆ ಹೋಗೋದು.
ನಿಮಿ, ಆಟ ಮಾಡ್ಬೇಡ, ಸುಮ್ನೆ ಹೋಗು ಅಂತ ಹೇಳ್ತಾ ಇದೀನಿ ತಾನೇ. ಸುಮ್ನೆ ಮಾನ ಮರ್ವದಿ ಪ್ರಶ್ನೆ ನಿಂಗೆ ಗೊತ್ತಾಗಕ್ಕಿಲ್ಲ ನಿಂಗೆ. ಹೋಗು, ಅವನೇ ನಿನ್ನ ಸಾಯಿ ಬಡಿ ಎಲ್ಲ ಸಂದಕ್ ನೋಡ್ಕೋತಾರೆ. ನಿನ್ನೇನು ಹೊಲ್ದಾಗ ಕಳ್ಸಕ್ಕಿಲ್ವಲ್ಲ ಅವರು. ಮನೆ ಕೆಲಸ ಮಾಡಕ್ಕೆ ನಿನ್ಗೇನ್ ಕಷ್ಟ ನಿಂಗೆ ಮನೆ ಕೆಲಸ ಮಾಡಕ್ಕೆ? ಆ ಮನೆ ಕೆಲಸ ಮಾಡ್ಕೊಂಡು ನೆಮ್ಮದಿಗೆ ಆರಾಮಾಗಿರು.
ಎಲೆ ಎಲೆ ಪೊದ್ದಿ, ನನ್ನ ಮೊಮ್ಮಗಳು ಜೀವನ ಹಾಳು ಮಾಡಿದ್ದಲ್ದೆ ಇವಾಗ ಮೊತ್ತ ಹಾಳಾಗೋಗು ಅಂತ ಹೇಳ್ಬಿಟ್ಟು ಅದೇ ಮನೆ ಕಳಿಸ್ತೀರಿ ಅನ್ಲೆ ನಿನ್ ಬಿತ್ರಿ.
ಅತ್ತೆ, ಏನತ್ತೆ ಹಿಂಗ್ ಮಾತಾಡ್ತಿದ್ದೀರಾ ನೀವು? ನಾನೇನ್ ಅವಳ ಜೀವನ ನಾನೆಲ್ಲ ಹಾಳು ಮಾಡ್ತಾ ಇದ್ದೀನಿ ನಾನು?
ಮುಚ್ಚೆ ಮುಚ್ಚೆ ಬಾಯಿ ಕಂಡಿವ್ನಿ. ನಿನ್ ಮನೆ ಕಾಯ ಏನು ಅಂತ ಮಾತಾಡ್ತಿದ್ಯಾ ನೀನು? ಹಾಕೊಂಡ್ ರುಬ್ಬಾಕ್ಬಿಡ್ತೀನಿ ಅಷ್ಟೇ ನೀನಿಯ. ನಿನ್ ಮನೆ ಕಾಯಾಗೋಗ ಅಲ್ವೇ, ಅವಳನ್ನ ಅಂತ ಬಡವ್ರ ಮನೆ ಕೊಟ್ಟಿರೋದಲ್ದೆ ನೀನಿಯ ಅಲ್ಲಿ ಹೋಗಿ ಅಲ್ಲೇ ಸಾಯಿ ಅಂತ ಹೇಳ್ತಿದ್ಯಾ? ಸುಮ್ಕಿರೆ ಮೊಮ್ಮಗಳೇ, ಹೋಗ್ಬೇಡ, ಇಲ್ಲೇ ಬಿದ್ದಿರು. ಮಾನ ಮರುವದಿದ್ರೆ ಅವರೇ ಬಂದು ಕರ್ಕೊಂಡೋಯ್ತಾರೆ ನೋಡು. ನನ್ನ ಮೊಮ್ಮಗಳಿಗೆ ಆ ಮನೆಗೆ ಹೋಗ್ಬೇಕು ಅಂದ್ರೆ ಆ ಹಳೆ ಮನೆ ಬಿಟ್ಟು ಹೊಸ ಮನೆ ಕೊಟ್ಬೇಕು ಅವರು, ಸರಿನೇ? ಅಷ್ಟೇ ಅಲ್ಲ, ಡೂಪ್ಲೆಕ್ಸ್ ಮನೆ ಕಟ್ಬೇಕು ನೋಡು. ನೀನೇ ನಿನ್ ಮಕ್ಕಳನ್ನ ಹಾಳು ಮಾಡ್ತಿದ್ಯಾ, ನೀನ್ ಸುಮ್ಕಿರು. ನಮ್ಗಂತೂ ಇರೋ ಸುಖ ಇರ್ಲಿಲ್ಲ ಅಂತದ್ರಾಗ ಇರೋರಿಬ್ರು ಹೆಣ್ಮಕ್ಳು ನಿನಿಯ ಎಂತೆಂತವ್ರು ಬಂದು ಮಾಡ್ಕೊಂಡು ಹೋಗೋರು. ನಮ್ದೇನ್ ಜಮೀನ್ ಇಲ್ವಾ, ಮನೆ ಇಲ್ವಾ? ಎಂತೆಂಥರೋ ಬಂದು ಮಾಡ್ಕೊಂಡು ಹೋಗೋರು. ಅಂತದ್ರಾಗ ನೀನು ತಗೊಂಡೋಗ್ಬಿಟ್ಟು ನೀನು ಎಂಥವ್ರು ಕೊಟ್ಬಿಟ್ಟಿದ್ಯಾ ನೀನು ಅಂತಂದ್ರೆ ಇದೆಲ್ಲ ನಿಂದೆ ನಿನಗೆ ಕಿತಾಪತಿ. ಸ್ವಂತ ಮಗಳ ಜೀವನ ಹಾಳು ಮಾಡೋಳು ನೀನು ಎಂತ ತಾಯಿನೇ ನೀನು? ಆ ಎಂತೆಂಥವ್ರು ಸಾವುಕಾರ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅಂತದ್ರಾಗೆ ಬಡವರು ಕೊಟ್ಬಿಟ್ಟು ನನ್ನ ಮೊಮ್ಮಗಳ ಜೀವನನ ನರಕ ಮಾಡ್ಬಿಟ್ಟಲ್ಲ ನೀನು.
ಏ ಸುಮ್ಕಿರತ್ತೆ, ಕೋಟ್ ಕೋಟಿ ಅಂತ ಓದೋರ್ ಕತೆ ಏನಾಗೈತೆ ಅಂತ ನಾನು ಕಂಡಿವ್ನಿ.
ಯಾಕೆ ನಮ್ಮ ಊರಾಗೆ ನೀವು ಯೋಸ್ದನ ಆ ಬೆಂಗಳೂರು ಆ ಕಡೆ ಈ ಕಡೆ ಅಂತ ಮದುವೆ ಮಾಡ್ಕೊಟ್ಬಿಟ್ಟು ನರ್ಕ ನರ್ಕ ಅನ್ಭವಿಸ್ತಾವ್ರೆ. ಅಂತದ್ರಾಗ ನೀನು ಹಿಂಗೆಲ್ಲನೂ ಇದ್ ಮಾಡ್ಕೊಂಡು ನನ್ನ ಮಗಳನ್ನ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ದುಡ್ಡಿಲ್ಲ ಅಂದ್ರೆ ಬದುಕ್ಬೋದು, ಒಡಸ್ಕೊಂಡ್ ಬಡಸ್ಕೊಂಡು ಸೀಮೆಣ್ಣೆ ಸುರಿದ್ ಬೆಂಕಿ ಇಕ್ತಾರಲ್ಲ ಅಂತರ್ ಮಧ್ಯೆ ಬದುಕಕ್ಕಾಯ್ತದ? ನೋಡಿ ಅತ್ತೆ, ನೀವು ಸುಮ್ಕಿರಿ. ಅವಳಿಗೆ ನಾನೆಲ್ಲ ಬುದ್ಧಿ ಹೇಳ್ಬಿಟ್ಟು ಅವಳನ್ನ ಗಂಡನ ಮನೆ ಕೊಡಿಸ್ತೀನಿ ನಾನು, ಸುಮ್ಕಿರಿ. ನಿಮ್ಗೆ ಗೊತ್ತಾಗಕ್ಕಿಲ್ಲ. ಹಿಂಗ್ ನಾನ್ ಬಾಳ್ತಿಲ್ವೇ ಇಲ್ಲಿ? ನಮ್ದೇನಾದ್ರು ದೊಡ್ಡ ಮನೆನೇ, ಹಳೆ ಮನೆಗೆ ಏನೇ ಜೀವನ ಮಾಡ್ತಿಲ್ವೇ ನಾನು? ನೀವು ಒಳ್ಳೆ ಸಂದ ಕೇಳ್ತಿರಲ್ಲ ನೀವು, ನಿಮ್ಗೇನ್ ಗೊತ್ತಾಯ್ತತೆ? ಸುಮ್ಕಿರಿ ನೀವು. ನೀವು ಹಿಂದಿನ ಕಾಲ ಅನ್ಕೊಬಿಟ್ಟಿದ್ರ. ಈಗಿನ ಕಾಲದಾಗೆ ಐಕ್ಳು ಸರಿ ಇಲ್ಲ, ಗಂಡ ಐಕ್ಳು ಒಬ್ಳನ್ ಮದುವೆ ಮಾಡ್ಕೊಳಕಿಲ್ಲ, 16 ಜನ ಮದುವೆ ಮಾಡ್ಕೊಳ್ಳೋದಲ್ದೆ 16 ಜನ ಜೊತೆ ತಿರ್ಕೊಂಡು ಕೂತ್ಕೊಂಡಿರ್ತವೆ. ದರಿದ್ರು ನನ್ ಮಕ್ಳು, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರತ್ತೆ. ಏನ್ ಎಲ್ಲ ನಿಮ್ ಕಾಲ್ದಾಗ ಇದ್ದಂಗೆ ಇದ್ಬಿಡ್ತಾರ?
ನೀನ್ ಏನೇ ಹೇಳು, ನನ್ನ ಮೊಮ್ಮಗಳನ್ನ ಮಾತ್ರ ನಾನು ಕಳ್ಸಕ್ಕಿಲ್ಲ. ನೀನು ಏನು ಹೇಳಿದ್ರು ನನ್ನ ಮೊಮ್ಮಗಳು ನನ್ನ ಜೊತೆಯಾಗೆ ನೀನು ಇರಬೇಕು ಅಷ್ಟೇ. ನಿನ್ಯ ಇಲ್ಲ ಚೆನ್ನಾಗಿರೋ ಮನೆಗೆ ಏನೇ ಹೋಗ್ಬೇಕು. ಏ ಮೊಮ್ಮಗಳೇ ನಿಮ್ಮಿ, ನೀನು ಇಲ್ಲೇ ಇರ, ನಾನು ನೋಡ್ಕೋತೀನಿ. ಇವ್ರ ಅಮ್ಮ, ನಿಮ್ಮ ಅಮ್ಮ ಏನ್ ಮಾಡಳು? ಇದು ನನ್ನ ಮನೆ, ನನ್ನ ಹೆಸರ್ನಾಗಿರೋ ಮನೆ ಇದು. ಈ ಮನೆಯಿಂದ ಯಾರನ್ನೂ ಈಚೆ ಕಡೆ ಇಕ್ಕಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮೊಮ್ಮಗಳಿಗೆ ಬರ್ಕೊಡ್ತೀನಿ ಎಲ್ಲನೂ. ನನ್ನ ಮೊಮ್ಮಗಳು ಸಂದಕ್ಕಿರ್ಬೇಕು ಅಷ್ಟೇ ಏನಿಯ ನನಗೆ ಅಂತ ಕಾಂಜಿ ಪಿಂಜಿ ಮನೆ ಕೊಟ್ಬಿಟ್ಟು ಸಾವುಕಾರ ಅಂತ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ಈಗ ಹಿಂಗೆಲ್ಲ ಮಾಡ್ಬಿಟ್ರೆ ಯಾ ನನ್ ಮಗ ಇತ್ತಾನೆ? ಪರವಾಗಿಲ್ಲ ಪರವಾಗಿಲ್ಲ ಬಿಡು, ಸರಿ ಸರಿಯಾಗಿದ್ದೀರಾ ನೀವೂನು, ಮೊಳ್ಳಿಗಳು ನೀವೂನು. ನನ್ನ ಮೊಮ್ಮಗಳು ಜೀವನ ಹಾಳು ಮಾಡಿ. ಲೇ ನಿಮ್ಮಿ, ಯೋಸ್ ದಿನ ಬೇಕಾದ್ರೆ ಮನೆಯಾಗಿರ ನೀನು, ತಲೆನೇ ಕೆಡ್ಸ್ಕೊಳಕಿಲ್ಲ ನಾನಂತನ್ವೇ. ಊರ್ ಜನ ಎಲ್ಲ ಏನ್ರ ಮಾತಾಡಿ, ನಿನ್ ಗಂಡನೇನಿಯ ಎಂಟಿನ ಬುಟ್ಟಿರಕ್ ಆಗ್ದಿದಂಗೆ ಬಂದ್ ಕರ್ಕೊಂಡು ಹೋಗ್ಬೇಕು ಸರಿನಾ? ಬತ್ತನ್ ಸುಮ್ಕಿರು, ಎಲ್ಲ ಗಂಡಸು ಬಂದೇ ಬರ್ಬೇಕು, ಕರ್ಕೊಂಡು ಹೋಗೇ ಹೋಗ್ಬೇಕು. ಬರ್ದೆ ಇನ್ನೇನ್ ಮಾಡ್ದನು, ಬತ್ತನ್ ಸುಮ್ಕಿರು.
ಅತ್ತೆ, ದುಡ್ಡು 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 ಅಂದು ನನ್ನ ಮಗಳ ಜೀವನನ ಹಾಳು ಮಾಡ್ತಿದ್ದೀರಾ ನೀವು, ಸುಮ್ಕಿರಿ. ದುಡ್ಡೇ ಜೀವನದಾಗೆಲ್ಲ ಮುಖ್ಯ ಅಲ್ಲ, ದುಡ್ಡು ಬೇಕು ಜೀವನ ಮಾಡಕ್ ಅಷ್ಟೇನೆ. ಇನ್ನೇನ್ ಸೋಕಿ ಮಾಡಕ್ ಬೇಕಾ? ನಿಮ್ಗೆ ಏನ್ ಗೊತ್ತಾಗಕ್ಕಿಲ್ಲ, ಸುಮ್ಕಿರಿ. ಓಹೋ, ದುಡ್ಡು ದುಡ್ಡು ಅಂತ ನೀವು ಅಡ್ಕಬೇಡಿ ನೀವು, ಆಗಿದ್ದಾಯ್ತದೆ ಸುಮ್ಕಿರಿ. ಬೇಕಾದ್ರೆ ನಮ್ಮ ಮನೆ ಇಲ್ವಾ ಎಲ್ಲ ಮಾರ್ಬಿಟ್ ಬೇಕಾದ್ರೆ ಕೊಟ್ಬಿಡೋಣ, ಏನೋ ಕಟ್ಕೊಂಡ್ ಸಂದಕ್ಕಿರ್ತಾರೆ. ಅದ್ಬಿಟ್ಟು ಇವಾಗ ನೀವು ಒಳ್ಳೆ ಹುಡ್ಗ ಬೇಕು ಅಂದ್ರೆ ನಾಳೆಗೆ ಸಿಗಕ್ಕಿಲ್ಲ, ಸುಮ್ಕಿರಿ ನೀವು. ನೋಡು, ಯಾವಳ ಮಾತು ಕೇಳ್ಬೇಡ. ಹೋಗ್ಬಿಟ್ಟು ಹೊಸ ಕಟ್ಟಾಕ್ಬಿಟ್ಟು ಬರ್ತೀನಿ, ಅಲ್ತಕ್ ಹೋಗ್ಬಿಟ್ಟು ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿರು. ಹೋಗ್ಬಿಟ್ಟತ್ತಾಗೆ ಹೆಂಗನೂ ಎಲ್ಲನೂ ಮಾತಾಡ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಸರಿನಾ? ಬಸ್ ಐತಲ್ಲ ಈಗ 1 ಗಂಟೆ ಬಸ್ಸು, ಅದಕ್ಕೆ ರೆಡಿ ಆಗಿರು, ಬರ್ತೀನಿ. ದನಕರ ಎಲ್ಲ ಕಟ್ಟಾಕ್ಬಿಟ್ಟು ಹಂಗೇನೆ ಬರ್ತೀನಿ, ಮೇವ್ ಗೀವ್ ಹಾಕ್ಬಿಟ್ಟು ಅಷ್ಟಾಗಿ ರೆಡಿ ಆಗಿರು. ಬ್ಯಾಗ್ ಎಲ್ಲನೂ ಏನೇನ್ ಬೇಕೋ ಎಲ್ಲ ತುಂಬ್ಕ. ಬೇಕಾದ್ರೆ ನಾನು ಬೀಗ್ರತಾಗ ಮಾತಾಡ್ಬಿಟ್ಟು ಏನೋ ಒಂದು ವ್ಯವಸ್ಥೆ ಮಾಡ್ಬಿಟ್ಟು ಬರ್ತೀನಿ. ನಿಂಗೆ ಹಳೆ ಮನೆ ಇರಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಕಾದ್ರೆ ನಾನು ಸ್ವಲ್ಪ ದಿನ ಇರು, ಆಮೇಲೆ ನಮ್ಮ ಜಮೀನ್ ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ, ಅದ್ರಾಗ ಏನೇನು ಬೇಕಾದ್ರೆ ನಿನ್ ಮನೆ ಕಟ್ಕೊಂಡು ಸಂದಕ್ಕಿರುವಂತೆ. ಸರಿನಾ ಅತ್ತೆ? ಹೊಲ್ತ ಕಸ ಕಟ್ಟಾಕ್ಬಿಟ್ಟು ಬಂದಿರ್ತೀನಿ, ನೀವು ಹಸಿ ನೋಡ್ಕೊಳ್ಳಿ ಹಸ್ವಾ. ನಾನು ಹೋಗ್ಬಿಟ್ಟು ಬರ್ತೀನಿ, ಇವಳನ್ನ ಬಿಟ್ಬಿಟ್ಟು ಬೀಗ್ರತಾಗ ಮಾತಾಡಿ ಸಮಯ ಕೇಳ್ಬಿಟ್ಟು ಬರ್ತೀನಿ. ಹಿಂಗೆ ಹಿಂಗೆ ಮಾಡಿದ್ಲು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಸಮಯ ಕೇಳ್ಬಿಟ್ಟು ಬರ್ತೀನಿ ಬಿಡಿ. ನೀವೇನು ಹೋಗ್ಬೇಡಿ, ನಾನೇ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬರ್ತೀನಿ ಸರಿನೇ? ಆಯ್ತೇ?
ಲೇ, ನನ್ ಹೇಳಿದ್ ಕೇಳಿ ನೀನ್ ಸುಮ್ಕೆ ಬಾಯಿ ಮುಚ್ಕೊಂಡವಳು ಇಲ್ಲ ಇತ್ತಾಳೆ, ಎಲ್ಗೂ ಹಾಕಿಲ್ಲ. ಓಹೋ ಕಳಿಸ್ತಾಳೆ ಅಂತ ಕಳಿಸ್ತಾಳೆ, ಬೇಕಾದ್ರೆ ಬಂದ್ ಕರ್ಕೊಂಡೋಯ್ತಾರೆ ಸುಮ್ಕಿರು. ಸುಳ್ಳು ಮದುವೆ ಮಾಡ್ಕೊಂಡಿರ ಮನೆಯಾಳುಗಳು. ಓಹೋ, ಇವಳು ನೋಡಿ ಹೆಂಗೆ ಹೇಳ್ತಾಳೆ ಪದ್ದಿ. ನೀನ್ ಸುಮ್ಕಿರು, ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ಬೇಡ ನೀನು.
ಏ ಸುಮ್ ತಗಿರಿ ತಗೆ, ನೀವ್ ಹಾಳ್ ಮಾಡ್ತಿರೋದ್ ನಾನೆಲ್ಲ, ಸುಮ್ಕಿರಿ. ಓ, ನೀವ್ ಒಳ್ಳೆ ಚಂದ ಕೇಳ್ತೀರಾ, ನಾನು ಹೊಸ ಕಟ್ಟಾಕ್ಬಿಟ್ಟು ಬರ್ತೀನಿ, ಅಷ್ಟ್ರಾಗೆ ಇವಳಿಗೆ ಹೇಳಿ ರೆಡಿ ಆಗಕ್ಕೆ.
ಅಜ್ಜಿ, ನಮ್ಮ ಅಮ್ಮ ನನ್ನ ಜೀವನನ ಮೂರು ಕಾಸಿಗೆ ಹರಾಜಾಗ್ತಾ ಇತ್ತು ಅಜ್ಜಿ. ಸರಿ ಇಲ್ಲ ನಮ್ಮ ಅಮ್ಮ, ಸರಿ ಇಲ್ಲ ನನ್ನ ಜೀವನ. ಮಗಳು ಸಂದಕ್ಕಿರೋ ಸಹಿಸಲ್ಲ. ನಮ್ಮ ಅಮ್ಮಂಗೆ ದೊಡ್ಡ ಮಗಳಂದ್ರೆ ನಿನಗೆ ಬೋಲ್ ಇಷ್ಟ, ನಾನು ಚಿಕ್ಕ ಮಗಳು, ನನ್ನ ಇಷ್ಟನೇ ಇಲ್ಲ ನಮ್ಮ ಅಮ್ಮಂಗೆ. ನಮ್ಮ ಅಕ್ಕ ಮಾತ್ರ ಸಂದಕವಳೆ, ನಾನು ಮಾತ್ರ ಸಂದಕ್ಕಿಲ್ಲ. ಹಾಳಾಗೋಯ್ತಾ ಇದ್ದೀನಿ ಕಣಜೇ, ಹಾಳಾಗೋಯ್ತಿದ್ದೀನಿ. ನನ್ನ ಜೀವನ ಸರಿ ಇಲ್ಲ ಕಣಜೇ, ನನ್ನ ಜೀವನ ಸರಿ ಇಲ್ಲ. ನಾನಂತೂ ಬದುಕ್ತೀನೋ ಬದುಕಕ್ಕಿಲ್ವೋ ಗೊತ್ತಿಲ್ಲ ಕಣಜೇ. ಈಗ ಏನು ಮಾಡಬೇಕು ಏನು ಬಿಡ್ಬೇಕು ಗೊತ್ತಾಯ್ತಿಲ್ಲ ಕಣಜೇ. ನೀನೇ ಹೇಳಜ್ಜಿ, ಏನಾರ ಮಾಡಜ್ಜಿ. ನಾನು ಹೋಗಕ್ಕಿಲ್ಲ ಕಣಜ್ಜಿ, ನಾನು ಸಾವುಕಾರರು ಮನೆಗೆ ಹೋಗ್ಬೇಕು ಕಣಜ್ಜಿ. ಇಂಥ ಬಡವರು ಸವಾಸ ನಂಗೆಲ್ಲ ಬ್ಯಾಡಜ್ಜಿ. ನನ್ನ ಫ್ರೆಂಡ್ಸ್ ಎಲ್ಲ ಆಡ್ಕೊಂಡು ಆಡ್ತಾರೆ ಕಣಜ್ಜಿ. ಈ ಮನೆ ನಂದೇ ಮನೆಯಾಳಿ ನಂದು. ನಿಮ್ಮ ಅಮ್ಮ ನೀನು ಈಚೆ ಕಡೆಗೆ ಹಾಕಕ್ಕೆ ಸಾಧ್ಯನೇ ಇಲ್ಲ. ನೀನು ಆರಾಮಾಗೆ ನೆಮ್ಮದಿಯಾಗಿರು. ಹೋಗು ರೂಮಾಗ ಸುಮ್ಮನೆ ಮನೆಗೆ ಹೋಗು. ನಿಮ್ಮ ಅಮ್ಮ ಬಂದ್ರೆ ನಾನು ಉತ್ತರ ಕೊಡ್ತೀನಿ ನಿಮ್ಮ ಅಮ್ಮಂಗೆ. ಮುಚ್ಕೊಂಡು ಬಿದ್ದಿರಲೇ ಅಂತ ಹೇಳ್ಬಿಟ್ಟು ಎರಡು ಸಲ ಉಗ್ತಾ ಹಾಕಿದ್ರೆ ನಿಮ್ಮ ಅಪ್ಪನೂ ಒಮ್ಮಿಕೊಂಡು ಬಿದ್ದಿರ್ಬೇಕು, ನಿಮ್ಮ ಅಮ್ಮನೂ ಬಿದ್ದಿರ್ಬೇಕು. ಅಜ್ಜಿ, ಅವ್ರು ಬಂದು ಕರ್ಕೊಂಡು ಹೋಯ್ತಾರಲ್ವಾ, ನನಗೆ ಡೂಪ್ಲೆಕ್ಸ್ ಮನೆನೇ ಕೊಟ್ಬಿಟ್ಟು ನನ್ನ ಜೊತೆಗಿರ್ಸ್ಕೊತಾರಲ್ವಾ, ಅದಕ್ಕೆ ನಾನೊಂದು ವ್ಯವಸ್ಥೆ ಮಾಡ್ತೀನಿ ಮೊಮ್ಮಗಳೇ. ನೀನು ಸುಮ್ಕಿರು, ನೀನು ಯೋಚನೆ ಮಾಡಬೇಡ, ಹೋಗಿ ಮನಿಕ. ಯಾರು ಬಂದು ಕೇಳಿದ್ರು ಎದ್ದೊಳಗೆ ಹೋಗ್ಬೇಡ, ಮುನ್ಸ್ಕೊಂಡು ಮನೆ ಕಂಡೋಳೆ ಅಂತ ಅನ್ಕೊಂಡು ಸುಮ್ಮನೆ ಆಯ್ತಾರೆ. ಈಗ ನಿಮ್ಮ ಅಮ್ಮ ಬರೋಷ್ಟೊತ್ತಿಗೆ ಒಂದು ತಟ್ಟೆ ತುಂಬ ಪಲಾವ್ ಮಾಡೋಳಲ್ಲ, ಪಲಾವ್ ಮೊಸರು ಬಜ್ಜಿ ಒಂದು ತಟ್ಟೆ ತುಂಬ ತಿಂದ್ಬಿಟ್ಟು ಹೋಗಿ ನೆಮ್ಮದಿಯಾಗಿ ಮನಿಕ, ಸರಿನಾ? ಆರಾಮಾಗಿರ್ತದೆ, ನೀನು ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೆಮ್ಮದಿಯಾಗಿ ಮನಿಕ ಹೋಗು. ನಾನು ನೋಡ್ಕೊತೀನಿ ಹೋಗಿ ಎಲ್ಲನೂ. ಯಾವನು ಯಾವಳು ಬಂದು ನೀನೇನು ಮಾಡೋಕ್ಕಿಲ್ಲ, ಹೋಗು. ಸರಿ ಅಜ್ಜಿ. ಇವಳು ಜೀವನನ ಹಾಳು ಮಾಡ್ತಾಳೆ ಪದ್ದಿ, ನಾನೇ ಇವಳ ಜೀವನನ ಸರಿ ಮಾಡ್ಬಿಡ್ತೀನಿ. ಸಂದಕ್ಕಿದ್ರೆ ಸಾಕು, ಎಲ್ಲ ಮೊಮ್ಮಕ್ಕಳು ಸಂದ ಖುಷಿಯಾಗಿರ್ಬೇಕು. ನೋಡು, ನನ್ನ ಮಗಳು ಮಗ ಅವನು ಬಂಗಾರಮ್ಮನ ಕುಟುಂಬ ಸೇರ್ಕೊಂಡ, ನನ್ನ ದೊಡ್ಡ ಮೊಮ್ಮಗಳು ಪುಟ್ಟಿ ಅವಳು ಬಂಗಾರಮ್ಮನ ಕುಟುಂಬ ಸೇರ್ಕೊಂಡ್ಳು. ಹೆಂಗೋ ಆಸ್ತಿ ಸಿಗ್ತದೆ, ಮಜಾ ಮಾಡ್ಕೊಂಡು ಇರ್ತಾರೆ. ಪಾಪ ಇವಳೆ ನಿಮ್ಮಿದ್ದೇನೆನಿಯ, ಇವ್ರಮ್ಮ ಹಾಳು ಮಾಡ್ಬಿಟ್ಲು ನನ್ನ ಮಾತು ಕೇಳ್ದಿದ್ದಂಗೆ. ಇಲ್ಲಾಂದ್ರೆ ಇವಳನ್ನು ಒಂದು ಟಾಪ್ ಲೆವೆಲ್ ಕರ್ಕೊಂಡು ಹೋಯ್ತಾ ಇದ್ದೆ ನಾನು. ಬಿಡು, ನೋಡ್ಕತೀನಿ. ಬರ್ಲಿ, ಅದು ಯಾವಳು ಬತ್ತಳೋ ಏನು ಮಾತಾಡ್ತಾಳೋ ಮಾತಾಡ್ಲಿ, ನನ್ನ ಮುಂದೆ ನೋಡ್ಕತೀನಿ. ಏಯ್, ಇನ್ನೊಂಚೂರು ಹಾಕೊಂಡ್ ತಿನ್ನು. ಇಷ್ಟೆಷ್ಟು ತಿನ್ಬಿಟ್ಟು ಆಮೇಲೆ ನಿಮ್ಮ ಅಮ್ಮ ಬೈತಾ ಇರ್ತಾಳೆ, ನೀನು ಸಂಜೆ ಗಂಟೆ ಇರ್ಬೇಕಾಯ್ತದೆ. ಹೊಟ್ಟೆ ತುಂಬ ತಿನ್ ಮನಿಕಬಿಟ್ಟು ಸುಮ್ಕೆನೇನೆ. ನಿಮ್ಮ ಅಮ್ಮ ಬಂದ್ರು ಎದ್ದೊಳಕ್ ಹೋಗ್ಬೇಡ ನೀನು. ಇಷ್ಟೇ ಎಷ್ಟು ಹಾಕೊಂಡು ತಿನ್ನೋದು, ಆಮೇಕಿಂದು ಹೊಟ್ಟೆಸು ಅನ್ನೋದು. ನಿಮ್ಮ ಅಮ್ಮನ ಮುಂದೆ ನಾಟಕ ಮಾಡ್ಬೇಕಲ್ಲ, ಸುಮ್ಕೆ ತಿಂದ್ ಮನೆ ಕಳೆ. ಸರಿ ಅಜ್ಜಿ.